ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನೀಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಆಗಸ್ಟ್ ತಿಂಗಳು ಭಾಗ್ಯದಾಯಕವೋ ಆಶಾದಾಯಕವಾಗಿರುತ್ತೆ. ಬಹಳ ಕಾಲದಿಂದ ನಿಮಗೆ ಹಿನ್ನಡೆ ಅನುಭವಿಸುತ್ತಿದ್ದಂಥ ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ ತಿಂಗಳು ಅಥವಾ ಶ್ರಾವಣ ತಿಂಗಳಲ್ಲಿ ವಿಶೇಷವಾದ ಗ್ರಹ ಬೆಂಬಲಗಳು ಒಲಿದು ಬರುವಂಥ ಅವಕಾಶ. ಅಲ್ಲಿ ವಿಶೇಷವಾಗಿ ನಿಮಗೆ ಧನ, ಭೂಮಿ, ಉದ್ಯೋಗ ಸಫಲ, ಜೊತೆಗೆ ಚತುರ್ಗ್ರಹಗಳ ಒಂದು ಆಶೀರ್ವಾದದ ಫಲ ಅಂತ ಇದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಆ ನಾಲ್ಕು ಗ್ರಹಗಳ ಒಂದು ವಿಶೇಷವಾದ ಒಲುಮೆ ಬರುತ್ತೆ. ಸೂರ್ಯನ ಅನುಗ್ರಹ ನಿಮಗೆ 17ರಿಂದ ಬರುವಂಥದ್ದು. ಮತ್ತು ನಿಮ್ಮ ಒಂದು ವಿಶೇಷವಾದ ರಾಶ್ಯಾಧಿಪತಿಯಾದಂಥ ಮಂಗಳನು ನಿಮಗೆ ತಿಂಗಳು ಪೂರ್ತಿಯಾಗಿ ಲಾಭ ಸ್ಥಾನದಲ್ಲಿ ಬರುವಂಥದ್ದು. ಹಾಗೆಯೇ ನಿಮಗೆ ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ಬಹಳ ಉತ್ತಮ ಫಲವನ್ನು ಕೊಡುವಂಥದ್ದು. ಇನ್ನು ಕೇತುವಿನ ನಿರಂತರವಾದ ಉತ್ತಮ ಫಲ ನಿಮಗೆ ಈ ತಿಂಗಳಲ್ಲಿ ಇನ್ನಷ್ಟು ಉತ್ತಮವಾಗಿ ಕೊಡುವಂಥದ್ದು. ಹಾಗಾಗಿ ನಾಲ್ಕು ಗ್ರಹಗಳಿಂದ ನಿಮಗೆ ವಿಶೇಷವಾದ ರಕ್ಷಣೆ ಇದೆ. ಜೊತೆಗೆ ಮಧ್ಯೆ ಮಧ್ಯೆ ಕೆಲವೊಂದು ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಸಹ ಬಂದಾಗ ಐದು ಗ್ರಹಗಳು ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಕೊಡುವಂಥ ಸೂಚನೆ ಈ ತಿಂಗಳಲ್ಲಿ ಕಂಡುಬರುತ್ತೆ. ಅನೇಕ ತಿಂಗಳುಗಳಿಂದ ನಿಮಗೆ ಸ್ವಲ್ಪ ಹಿನ್ನಡೆಯ ಫಲಗಳು ಅನುಭವಕ್ಕೆ ಬಂದಿದ್ದವು. ಕಳೆದ ವರ್ಷ ಎಲ್ಲ ಗುರುಬಲ ಇತ್ತು, ಈ ವರ್ಷ ನಿಮಗೆ ಅಲ್ಲಿ ಗುರುಬಲದ ಕೊರತೆ, ಜೊತೆಗೆ ಇರತಕ್ಕಂತಹ ಅಲ್ಲಿ ಇತರ ಗ್ರಹಗಳ ಒಂದು ವೈರುಧ್ಯ, ರಾಹುವಿನ ವೈರುಧ್ಯ, ಶನಿ ಮಹಾರಾಜರ ಪಂಚಮದ ಫಲ. ಈಗ ಶನಿ ಮಹಾರಾಜರು ವಕ್ರಗತಿಯಲ್ಲಿರೋ ಕಾರಣ ಅವರ ಒಂದು ಅಡೆತಡೆಗಳು ಸ್ವಲ್ಪ ಸ್ವಲ್ಪ ನಿಧಾನ ಆಗಿರುತ್ತೆ. ಹಾಗಾಗಿ ಅನೇಕ ರೀತಿಯ ನಿಮಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳನ್ನು ಈ ವೃಶ್ಚಿಕ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಪಡೆಯಬಹುದು. ಈ ಸೂರ್ಯನಿಂದ ಆರಂಭಿಸಿದಾಗ ಸೂರ್ಯನ ವಿಚಾರ ನಿಮಗೆ ಗಮನಿಸಿದಾಗ ಆರಂಭದಲ್ಲಿ ಸೂರ್ಯನ ಅಷ್ಟೇನು ಬೆಂಬಲ ಇರುವುದಿಲ್ಲ ನಿಮಗೆ. 16ರವರೆಗೂ ಕಟಕ ರಾಶಿಯಲ್ಲಿರುವಂತಹ ಸೂರ್ಯನಿಂದ ಕೆಲವೊಮ್ಮೆ ನಿಮಗೆ ಅತೃಪ್ತಿ, ಹತಾಶೆ, ನಿರಾಶೆಗಳು ಕಾಡ್ಬೋದು. ಜೊತೆಗೆ ಬಂಧುಗಳಲ್ಲಿ, ಮಿತ್ರರಲ್ಲಿ ಕಲಹಗಳು ಬರ್ಬೋದಾಗಿದೆ ಸೂರ್ಯನ ಆರಂಭದಲ್ಲಿ. ಆದರೆ ಯಾವಾಗ 17ನೇ ತಾರೀಕು ಸೂರ್ಯನ ಪರಿವರ್ತನೆಯಲ್ಲಿ ಸಿಂಹರಾಶಿಗೆ ಬರುತ್ತದೋ ಆ 17ರಿಂದ ನಿಮಗೆ ಸಿಂಹದ ಸೂರ್ಯನು ವಿಶೇಷವಾದ ಲಾಭವನ್ನು, ಜಯವನ್ನು, ರಾಜ್ಯ ಕಾರ್ಯವನ್ನು ಮಾಡಿಕೊಡ್ತಾನೆ. ಸರ್ಕಾರ ಮೂಲ ಕೆಲಸ ಮೂಲದ ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಲ್ಲಿ 17ರಿಂದ ಬೇಗ ಬೇಗನೆ ಕೆಲಸ ಕಾರ್ಯಗಳಾಗ್ತವೆ. ಅದನ್ನು ಗಮನದಲ್ಲಿಟ್ಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಹಾಗೆಯೇ ಉದ್ಯೋಗಕ್ಕೆ ಪ್ರಯತ್ನ ಪಡೋರು, ವ್ಯಾಪಾರ ಆರಂಭಕ್ಕೆ ಪ್ರಯತ್ನ ಪಡೋರು, ಅಥವಾ ಯಾವುದೇ ರೀತಿಯ ಭೂಮಿ ಕಾರ್ಯ ಅಥವಾ ಇನ್ನಿತರ ಯಾವುದೇ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳಿಗೆ 17ರಿಂದ ನಿಮಗೆ ವಿಶೇಷವಾದ ಸೂರ್ಯನ ಅನುಗ್ರಹದಿಂದ ಎಲ್ಲ ಕಾರ್ಯಗಳು ಸಿದ್ಧಿಯಾಗ್ತವೆ. ಮನೆ, ಭೂಮಿ ಕೊಳ್ಳುವಂಥ ಯೋಗ ಸಹ ಕೆಲವರಿಗೆ ಒದಗಿ ಬರುವಂಥದ್ದಿರುತ್ತೆ. ಜೊತೆಗೆ ಮಾಡುವಂಥ ವೃತ್ತಿ, ವ್ಯಾಪಾರ, ಕೃಷಿ ಚಟುವಟಿಕೆ ಅಥವಾ ಕೈಗಾರಿಕೆಯಲ್ಲಿ ತುಂಬ ಉನ್ನತಿ, ತುಂಬ ಲಾಭ ಬರಲಿಕ್ಕೆ ಸೂರ್ಯನ ಅನುಗ್ರಹ ನಿಮಗೆ ಸಹಾಯಕ್ಕೆ ಬರಲಿದೆ. ಅಪರೂಪಕ್ಕೆ ಬರುವಂಥ ರವಿಯ ಕರ್ಮಸ್ಥಾನದ ಒಂದು ವಿಶೇಷವಾದ ಲಾಭ.
ಹಾಗೆಯೇ ಈ ಮಂಗಳ ಗ್ರಹವು ನಿಮಗೆ ಅಪರೂಪಕ್ಕೆ ಅತ್ಯಪರೂಪದಲ್ಲಿ ಕೊಡುವಂಥದ್ದು. ವರ್ಷದಲ್ಲಿ ಒಂದು ಬಾರಿ ಅಷ್ಟೇ ಸಿಗೋದು. ಅದರಲ್ಲೂ ವರ್ಷದಲ್ಲಿ ಪ್ರತಿ ವರ್ಷ ಲಾಭಸ್ಥಾನದ ಲಾಭ ಬರೋದಿಲ್ಲ, ಅದು ಬರಲಿಕ್ಕೆ ಸುಮಾರು ಕಾಯಬೇಕಾಗತ್ತೆ, ಕೆಲವೊಮ್ಮೆ 8-10 ವರ್ಷಗಳು ಕಾಯಬೇಕಾಗತ್ತೆ. ಹಾಗಾಗಿ ನಿಮಗೆ ಈ ಒಂದು ವರ್ಷದಲ್ಲಿ ಆ ಲಾಭಸ್ಥಾನದ ಮಂಗಳ, ನಿಮ್ಮ ರಾಶಿಯಾಧಿಪತಿಯಾದ ಮಂಗಳನ ಅನುಗ್ರಹ ಬಂದಿದೆ. ಹಾಗಾಗಿ ಅನೇಕ ರೀತಿಯ ನಿಮಗೆ ಲಾಭಗಳು, ಜಯಗಳು, ಸುಖಗಳಾಗುವಂಥದ್ದು. ಅನಿರೀಕ್ಷಿತ ಲಾಭ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ಕೃಷಿ ಸಂಬಂಧಿತ ಚಟುವಟಿಕೆ, ಭೂಮಿಗೆ ಸಂಬಂಧಿತ ಚಟುವಟಿಕೆಯಲ್ಲಿ ಸಫಲತೆ ಬರುತ್ತೆ. ಅಥವಾ ಯಾವುದೇ ರೀತಿಯ ಕನ್ಸ್ಟ್ರಕ್ಷನ್, ನಿರ್ಮಾಣ ಕ್ಷೇತ್ರದಲ್ಲಿರುವವರಿಗೆ, ಗಣಿಗಾರಿಕೆ, ಕೈಗಾರಿಕೆ, ತೋಟಗಾರಿಕೆ, ಹೈನುಗಾರಿಕೆ ಯಾವುದೇ ಕ್ಷೇತ್ರದಲ್ಲಿದ್ದರೂ ಭಾಳಷ್ಟು ಉತ್ತಮ ಫಲಗಳು ಬರ್ತವೆ. ಹೋಟೆಲ್ ಉದ್ಯಮ ಅಥವಾ ಇನ್ನಿತರ ಯಾವುದೇ ರೀತಿಯ ಆಹಾರ ಉದ್ಯಮಗಳು ಸಹ ಇದ್ದಂಥವರಿಗೆ ಅಥವಾ ಆ ಉದ್ಯಮದಲ್ಲಿ ಕ್ಷೇತ್ರದಲ್ಲಿ ತೊಡಗಿರುವಂಥವರಿಗೆ ಉತ್ತಮವಾದ ಲಾಭ ಆದಾಯ ಬರುತ್ತೆ. ರಾಜಕೀಯ ಕ್ಷೇತ್ರ, ಸರ್ಕಾರಿ ಕ್ಷೇತ್ರದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗ್ತವೆ. ಭೂಮಿ ದಾಖಲೆಗಳು ಈಗ ನಿಮಗೆ ಕ್ಷಿಪ್ರವಾಗಿ ಸಿಗ್ತವೆ. ಹಿಂದೆ ಬಹಳ ಕಾಲದಿಂದ ಕಾಯ್ತಾ ಇದ್ದಂಥ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳು ಈಗ ಕುದುರುತ್ತವೆ. ಹಾಗಾಗಿ ಮಂಗಳ ನಿಮಗೆ ಅತ್ಯಂತ ಲಾಭದಾಯಕವಾದ ಸ್ಥಾನದಲ್ಲಿ ಈ ತಿಂಗಳಲ್ಲಿ ಪೂರ್ತಿಯಾಗಿ ಇರಲಿದ್ದಾನೆ. ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಬುಧನ ವಿಚಾರ ನೋಡಿದಾಗ ಬುಧನ ನಿಮಗೆ ತಿಂಗಳು ಪೂರ್ತಿಯಾಗಿ ಅಷ್ಟೇನು ಉತ್ತಮ ಫಲವನ್ನು ಕೊಡಲಾರ. ನವಮದಲ್ಲಿ ಇರುವ ಕಾರಣ ಜೊತೆಗೆ ಆರಂಭದಲ್ಲಿ ಆಗುತ್ತೆ ನಿಮಗೆ ವಕ್ರಗತಿ ಬರುತ್ತೆ. ಆರಂಭ ಬಳಿಕ ರುಜುಗತಿ ಬಂದಾಗಲೂ ನಿಮಗೆ ನವಮದಲ್ಲಿ ಇರುವ ಕಾರಣ ಬುಧನಿಂದ ಕೆಲವೊಮ್ಮೆ ವೈರುಧ್ಯಗಳು, ಕೆಲವೊಮ್ಮೆ ಮಾತಿನ ಚಕಮಕಿ, ಕಲಹಗಳು ಬಾಂಧವ್ಯ ಆಗುವಂಥದ್ದು. ಜೊತೆಗೆ ಹಣಕಾಸಿನ ಹರಿವಿಗೆ ಸ್ವಲ್ಪ ಅಡೆತಡೆಗಳು ಬರುವಂಥದ್ದು, ಗುಪ್ತ ಶತ್ರುಗಳ ಕಾಟ ಸಹ ಕೆಲವೊಮ್ಮೆ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇನ್ನು ಗುರುವಿನ ಅನುಗ್ರಹ ನಿಮಗೆ ಗೊತ್ತಿರುವಂತೆ ಗುರು ನಿಮಗೆ ಆಗಲೂ ಪೂರಕವಾಗಿರಲಿಲ್ಲ, ಈ ತಿಂಗಳಲ್ಲೂ ಆತನು ಪೂರಕವಾಗಿರುವುದಿಲ್ಲ. ಅಷ್ಟಮದಲ್ಲಿ ಗುರುವಿನ ಸ್ಥಾನ ಇರುವ ಕಾರಣ ಗುರುಬಲ ನಿಮಗೆ ಇರುವುದಿಲ್ಲ. ಹಾಗಾಗಿ ಗುರುವಿನಿಂದ ಕೆಲವೊಮ್ಮೆ ಅಡ್ಡ ಪರಿಣಾಮಗಳು, ಆರೋಗ್ಯದಲ್ಲಿ ಏರುಪೇರು, ಹಣಕಾಸಿನ ಕೊರತೆ, ಅಲ್ಲಾದರೂ ಹಣ ಯಾವುದಾದ್ರು ವಸ್ತುಗಳು, ಒಡವೆ ಇತ್ಯಾದಿಗಳು ಕಳ್ಳತನ ಆಗುವಂಥದ್ದು, ಅದು ಯಾವುದೇ ರೀತಿ ನೀವು ವಂಚನೆಗೆ, ಮೋಸ ಜಾಲಕ್ಕೆ ನೀವು ಸಿಲುಕಿಕೊಳ್ಳುವಂಥ ಘಟನೆಗಳು ಗುರುವಿನ ಒಂದು ಅಷ್ಟಮದಿಂದ ನಿಮಗೆ ಆಗ್ಬೋದಾಗಿದೆ. ಶುಕ್ರನ ವಿಚಾರ ಗಮನಿಸಿದರೆ ನಿಮಗೆ ತಿಂಗಳ ಪೂರ್ತಿ ಶುಕ್ರನು ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ಆರಂಭದಲ್ಲಿ ಆತನು ಅಷ್ಟಮದಲ್ಲಿ, ಆ ಬಳಿಕ 21ರಿಂದ ನಿಮಗೆ ನವಮದಲ್ಲಿ ಇರುವ ಕಾರಣ ಎರಡೂ ಸ್ಥಾನಗಳು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿವೆ, ಇಷ್ಟಾರ್ಥ ಸಿದ್ಧಿಯಾಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಅನೇಕ ರೀತಿಯ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗ್ತವೆ. ಇನ್ನು ಶನಿ ಮಹಾರಾಜರು ಈಗ ವಕ್ರಗತಿಯಲ್ಲಿ ಇದ್ದ ಕಾರಣ ನಿಮಗೆ ಅವರಿಂದ ಈಗ ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಅಂದರೆ ಈಗ ಅವರು ವಕ್ರಗತಿಯಲ್ಲಿರುವಾಗ ಅವರ ಒಂದು ವೇಗ ಕುಂಠಿತವಾಗಿರುವ ಕಾರಣ ಹಿಮ್ಮುಖವಾಗಿ ಚಲನೆ ಬರ್ತಾ ಇದ್ದಾರೆ. ಹಾಗೆ ಪಂಚಮದ ಶನಿಯ ಬಾಧೆ ನಿಮಗೆ ಈಗ ಅಷ್ಟೊಂದು ಇರೋದಿಲ್ಲ. ಕೆಲವೊಮ್ಮೆ ಸಾಂಕೇತಿಕವಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕಿರಿಯರ ಜೊತೆಗೆ ಅಥವಾ ಮನೆಯ ಸದಸ್ಯರ ಜೊತೆಗೆ ಬರ್ಬೋದು ಅಷ್ಟೇ ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ರಾಹುವಿನ ವಿಚಾರ ಗಮನಿಸಿದಾಗ ನಿಮಗೆ ಅರ್ಧಾಷ್ಟಮ ಅಥವಾ ನಾಲ್ಕರ ಸ್ಥಾನದಲ್ಲಿರುವಂಥ ರಾಹುವಿನಿಂದ ಕೆಲವೊಮ್ಮೆ ಆರೋಗ್ಯದಲ್ಲಿ ಏರುಪೇರು, ಬಂಧುಗಳ ಜೊತೆಗೆ ಕಲಹ ಬರುವಂಥದ್ದು, ಮನಸ್ಸು ಉದ್ವಿಗ್ನ ಆಗುವಂಥದ್ದು, ಮನಸ್ಸಿನ ಸ್ಥಿರತೆ ಕಡಿಮೆ ಆಗುವಂಥದ್ದು, ಜೊತೆಗೆ ಇತರರಲ್ಲಿ ನೀವು ಅವರ ಜೊತೆಗೆ ಕಲಹ ವಾಗ್ವಾದ ಮಾಡುವಂಥ ಒಂದು ಟೆಂಡೆನ್ಸಿ ನಿಮ್ಮ ಮೇಲೆ ಬರುವಂಥದ್ದು, ಅಥವಾ ನಿಮಗೆ ಕೆಲವರು ನಿಮ್ಮ ಜೊತೆಗೆ ವಿನಾಕಾರಣ ಕಲಹ ಮಾಡಿ ನಿಮಗೆ ಮಾನಹಾನಿ ಅವಮಾನಗಳು ಮಾಡುವಂಥದ್ದು ಮುಂತಾದ ವೈಯಕ್ತಿಕ ಜೀವನ ಜೊತೆಗೆ ಬಾಂಧವ್ಯದ ಮೇಲೆ ರಾಹುವಿನಿಂದ ಅಡ್ಡ ಪರಿಣಾಮ ಬರುತ್ತೆ. ಕೇತು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ಇರ್ತಾನೆ. ಆತನ ನಿಮಗೆ ಕರ್ಮಸ್ಥಾನ ಆಗಿರುವ ಕಾರಣ ಅನೇಕ ರೀತಿಯ ಕೇತುವಿನ ಲಾಭಗಳು ನಿಮಗೆ ಸಿಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಆಕಸ್ಮಿಕ ಧನಲಾಭ ಆಗುವಂಥದ್ದು, ವಿದೇಶ ಮೂಲ ಅಥವಾ ವಿದೇಶದ ಸಂಬಂಧಿತವಾದ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ವಿದೇಶದ ಉದ್ಯೋಗ ಕೆಲವರಿಗೆ ಸಿಗ್ಬೋದು, ವಿದೇಶದಲ್ಲಿ ಶಿಕ್ಷಣದ ಅವಕಾಶ ಸಿಗ್ಬೋದು ಅಥವಾ ವಿದೇಶದ ವ್ಯಾಪಾರ ವ್ಯವಹಾರಗಳು ಸಹ ಮುನ್ನಡೆ ಬರ್ಬೋದಾಗಿದೆ. ಇದಕ್ಕೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಆಕಸ್ಮಿಕದ ನಿಮಗೆ ಲಾಭಗಳು ಬರುವುದು, ಸರ್ಕಾರ ಮೂಲ ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿಕ್ಕೆ ಕೇತು ಸಹಾಯಕ್ಕೆ ಬರ್ತಿದ್ದಾನೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ 4 ಗ್ರಹಗಳ ನಿರಂತರವಾದ ಆಶೀರ್ವಾದ ಇರುತ್ತೆ. ಈ ಜೊತೆಗೆ ಅಲ್ಲಿ ಮಧ್ಯೆ ಮಧ್ಯೆ ಬರುವಂಥ ಚಂದ್ರನ ಬೆಂಬಲ, ಜೊತೆಗೆ 17ರಿಂದ ಬರ್ತಕ್ಕಂಥ ಸೂರ್ಯನ ಬೆಂಬಲ ನಿಮಗೆ ವಿಶೇಷವಾದ ಶುಭ ಫಲವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ಇವೆಲ್ಲವನ್ನು ಗಮನಿಸಿಕೊಂಡು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಚಂದ್ರನ ನಿಮಗೆ ಚಾಲನೆಗೆ ಅನುಗುಣವಾಗಿ ಈ ಚಂದ್ರನು ಯಾವ ದಿನಗಳಲ್ಲಿ ಪೂರಕವಾಗಿರ್ತಾನೆ, ಯಾವ ದಿನಗಳಲ್ಲಿ ಸ್ವಲ್ಪ ವಿರುದ್ಧವಾಗಿರ್ತಾನೆ ಗಮನಿಸೋಣ. ಆರಂಭದಲ್ಲಿ 1, 2 ಆಗಸ್ಟ್ 1, 2ರಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ. ಅಲ್ಲಿ ಖರ್ಚು ವೆಚ್ಚ, ಕಷ್ಟ ನಷ್ಟಗಳು, ಕಲಹಗಳು ಆಗ್ಬೋದು. ಆ ಬಳಿಕ 3, 4ರಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನು ನಿಮ್ಮ ಜನ್ಮರಾಶಿಗೆ ಬರ್ತಿದ್ದಾನೆ. ವೃಶ್ಚಿಕದಲ್ಲೇ ಚಂದ್ರನು ಬರುವ ಕಾರಣ ಅಲ್ಲಿ ವಿಶೇಷವಾದ ಲಾಭ, ಆರೋಗ್ಯ, ಸುಖ, ಜಯ, ಶಾಂತಿ, ನೆಮ್ಮದಿಗಳಿರ್ತವೆ. ಮಾಡುವಂಥ ಪ್ರಯತ್ನ ಸಫಲತೆ ಬರುತ್ತೆ ಆಗಸ್ಟ್ 3, 4ರಲ್ಲಿ. 5, 6, 7 ಮಿಶ್ರ ಫಲಗಳ ದಿನ, ಕಷ್ಟ ನಷ್ಟಗಳ ಸೂಚನೆ, ಅನಿರೀಕ್ಷಿತ ಖರ್ಚುಗಳು ಬರುತ್ತದೆ. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು. 8, 9 ನಿಮ್ಮ ಪಾಲಿಗೆ ಉತ್ತಮ ದಿನ. ಆಗಸ್ಟ್ 8, 9ರಲ್ಲಿ ಮತ್ತೊಮ್ಮೆ ಲಾಭ, ಜಯ, ಸುಖ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ, ವ್ಯಾಪಾರ ಉದ್ಯಮದಲ್ಲೆಲ್ಲ ಚೆನ್ನಾಗಿ ಆಗುತ್ತದೆ. ಆ ಬಳಿಕ 10, 11 ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಮಾತಿನ ಚಕಮಕಿ, ಕಲಹಗಳು ಬರುವಂಥದ್ದು, ಬಂಧುಗಳಲ್ಲಿ ಹಿರಿಯರಲ್ಲಿ ವಾಗ್ವಾದ ಕಲಹಗಳು ಆಗುವಂಥದ್ದು. ಆ ಬಳಿಕ 12, 13 ಸಹ ನಿಮಗೆ ಮಿಶ್ರ ಫಲಗಳ ಸೂಚನೆ, ಮಾತಿನ ಚಕಮಕಿ, ಕಲಹ ಅಥವಾ ವೃತ್ತಿ ಜಾಗದಲ್ಲಿ ಮೇಲಧಿಕಾರಿಗಳ ಜೊತೆ ಕಿರಿಕಿರಿಗಳು ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು. ಜೊತೆಗೆ ಆರೋಗ್ಯದಲ್ಲಿ ಸಹ ಕೆಲವರಿಗೆ ಸಣ್ಣ ಪುಟ್ಟ ಏರುಪೇರು ಕಾಣಿಸ್ಕೊಳ್ಬೋದಾಗಿದೆ 12, 13ರಲ್ಲಿ. ಇನ್ನು 14, 15, 16, 17, 18 ನಿರಂತರವಾಗಿ 5 ದಿನಗಳು, 14ರಿಂದ 18ರವರೆಗೆ 5 ದಿನಗಳು ನಿಮಗೆ ಷಷ್ಠ ಸಪ್ತಮದ ಒಂದು ಈ ಚಂದ್ರನ ಅನುಗ್ರಹ ಕಾರಣ ಲಾಭ, ಯಶ, ಕೀರ್ತಿ, ಜಯ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಹಾಗಾಗಿ 14ರಿಂದ 18ರವರೆಗೆ ನೀವು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಕೋರ್ಟ್ ಕಚೇರಿ ಕೆಲಸ ಇದ್ದರೆ, ದಾಖಲೆ ಪತ್ರಗಳ ಸಂಗ್ರಹ ಇದ್ದರೆ, ಯಾರನ್ನು ಭೇಟಿ ಮಾಡಿದ್ರೆ, ಅದು ಯಾರಾದರೂ ಹೊಸದರ ಆರಂಭಕ್ಕೆ ಸ್ಟಾರ್ಟಪ್ಗಳಿಗೆ ಏನಾದರೂ ಈ ದಿನಗಳನ್ನು ಬಳಸ್ಕೊಳ್ಳಿ. 14ರಿಂದ 18ರವರೆಗೆ ಅನೇಕ ರೀತಿಯ ಚಂದ್ರನ ಅನುಗ್ರಹದಿಂದ ಶುಭ ಫಲಗಳು ಆಗಲಿವೆ, ಲಾಭ ಹೆಚ್ಚಾಗಲಿವೆ, ಮನಸ್ಸಿಗೆ ನೆಮ್ಮದಿ ಇದೆ, ಆರೋಗ್ಯ ಸುಧಾರಣೆ ಆಗಲಿದೆ. ಇನ್ನು 19, 20 ಮಿಶ್ರ ಫಲಗಳ ಸೂಚನೆ. 19, 20ರಲ್ಲಿ ಕಲಹ, ವಾಗ್ವಾದ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎದುರಾಗ್ಬೋದು. 21, 22 ಹಾಗೆ ಅನೇಕ ರೀತಿಯ ಖರ್ಚು ವೆಚ್ಚಗಳು ಬರುವಂಥದ್ದು, ಖರ್ಚು ಅನಿಯಂತ್ರಿತವಾಗಿ ಆಗಿ ಆದಾಯ ಕುಂಠಿತ ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥ ಘಟನೆ 21, 22ರಲ್ಲಿ. ಇನ್ನು 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥನಾಗಿರುವಂಥ ಚಂದ್ರನು ಲಾಭ, ಸುಖ, ಜಯವನ್ನು, ಯಶವನ್ನು, ಶಾಂತಿಯನ್ನು ಕೊಡ್ತಾನೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಇನ್ನು 25, 26, 27 ನಿರಂತರ 3 ದಿನಗಳು ನಿಮಗೆ ಮತ್ತೊಮ್ಮೆ ಅಲ್ಲಿ ಲಾಭ ಸ್ಥಾನದಲ್ಲಿ ಬರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಈ 3 ದಿನಗಳಲ್ಲಿ 25, 26, 27 ಅನಿರೀಕ್ಷಿತ ಲಾಭ ಇದೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಅನೇಕ ರೀತಿಯ ವಸ್ತ್ರಾಭರಣ, ಚಿನ್ನ ಅಥವಾ ಈ ಭೋಗ ಸಾಮಗ್ರಿ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ವಾಹನ, ಯಂತ್ರ, ಭೂಮಿ ಕೊಳ್ಳುವಂಥ ಅವಕಾಶ ಒದಗಿ ಬರಲಿದೆ 25, 26, 27ರಲ್ಲಿ. 28, 29 ಮಿಶ್ರ ಫಲಗಳ ಸೂಚನೆ. ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ, ಮಾಡುವಂಥ ಕೆಲಸ ಕಾರ್ಯಗಳು ನಿಮಗೆ ವಿಘ್ನಗಳು ಬರುವಂಥದ್ದು ಅಥವಾ ಇನ್ನಿತರ ನಿಮಗೆ ಆರೋಪ ಆಪಾದನೆಗಳು ಬರ್ಬೋದು, ಅದು ನಿಮಗೆ ಅವಮಾನಕರ ಘಟನೆಗಳು ಜರಬೋದು 28, 29ರಲ್ಲಿ.
ಇನ್ನು ಕೊನೆಯ ದಿನ 30, 31 ನಿಮ್ಮ ಪಾಲಿಗೆ ಅತ್ಯದ್ಭುತವಾದ ದಿನ. ಮತ್ತೊಮ್ಮೆ ಅಲ್ಲಿ ಜನ್ಮಸ್ಥಾನಾಗಿ ಬರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿದೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಕೆಲವರಿಗೆ ವಿದೇಶ ಮೂಲದ ಸಂಸ್ಥೆಗಳಿಂದ ಆಹ್ವಾನ ಬರುವಂಥ ಅವಕಾಶಗಳು ಬರ್ತವೆ 30, 31ರಲ್ಲಿ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ದಿನಗಳಲ್ಲಿ ಚಂದ್ರ ಬಲ ಇದೆ, ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬಲ ಕೊರತೆ ಇದೆ ಆಗಸ್ಟಲ್ಲಿ ಎಂಬುದರನ್ನು ಸಂಕ್ಷಿಪ್ತ ವಿವರಣೆ ಹೇಳಿದ್ದಾಗಿದೆ. ಇವೆಲ್ಲನ ಗಮನಿಸಿ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ರೆಡ್ ಅಥವಾ ಕೆಂಪು ಬಣ್ಣ ನಿಮಗೆ ರಾಶಿಯಾಧಿಪತಿಯಾದ ಮಂಗಳನ ಅನುಗ್ರಹ ತಿಂಗಳ ಪೂರ್ತಿ ಇರೋದು. ಹಾಗೆ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9, ನಂಬರ್ 9 ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ವೈಟ್ ಅಥವಾ ಬಿಳಿಯ ಬಣ್ಣ ಶುಕ್ರನ ಅನುಗ್ರಹ ಸಂಕೇತ. ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ನಂಬರ್ 6 ನಂಬರ್ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ ಎರಡು ಅಥವಾ ಹೆಚ್ಚು ಬಣ್ಣ ಇದಕ್ಕೆ ಮಿಶ್ರ ಬಣ್ಣ ಅಂತ ಹೇಳ್ತಾರೆ. ಹಾಗಾಗಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ 7 ನಂಬರ್ 7 ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು ಕೇತುನ ಅನುಗ್ರಹ ಇರುತ್ತೆ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ನೀವು 17ರಿಂದ ಬಳಸ್ಕೋಬೋದು. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನಂಬರ್ 1 ಈ ಆಗಸ್ಟ್ 17ರಿಂದ ನೀವು ತಿಂಗಳ ಕೊನೆಯವರೆಗೂ ಬಳಸ್ಕೋಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ನೀವು ಬಳಸುವಂಥ ಸಂಖ್ಯೆ ಮತ್ತು ಬಣ್ಣಗಳ ವಿಚಾರ. ಇನ್ನು ನಿಮಗೆ ಇರತಕ್ಕಂತಹ ಆ ಒಂದು ಕೆಲವು ಗ್ರಹಗಳ ವೈರುಧ್ಯ, ಉದಾಹರಣೆಗೆ ಆರಂಭದಲ್ಲಿ ನಿಮಗೆ ಕೆಲವೊಮ್ಮೆ ಬುಧನ ವೈರುಧ್ಯ ಇರ್ಬೋದು, ಗುರುವಿನ ವೈರುಧ್ಯ ಇರ್ಬೋದು, ಅಥವಾ ಶನಿ ರಾಹುಗಳ ವೈರುಧ್ಯ ಇರ್ಬೋದು. ಜೊತೆಗೆ ರವಿ ಆರಂಭದಲ್ಲಿ ಸಹ ನಿಮಗೆ ಅಷ್ಟೊಂದು ಉತ್ತಮವಾಗಿ ಇಲ್ಲದೇ ಇರ್ಬೋದು. ಅವೆಲ್ಲ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ, ಶಿವ ಅಥವಾ ಈಶ್ವರನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ಜೊತೆಗೆ ನಿಮ್ಮ ಗ್ರಾಮ ದೇವರು ಅಥವಾ ಇಷ್ಟ ದೇವರ ಭಕ್ತಿ ಮಾಡೋದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ, ನವಗ್ರಹಗಳು, ನರಸಿಂಹಸ್ವಾಮಿ ಮುಂತಾದ ದೇವತಾ ಭಕ್ತಿಯ ದೇವಾಲಯಗಳ ಸಂದರ್ಶನ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ಖಂಡಿತ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಆಗಸ್ಟ್ ತಿಂಗಳಲ್ಲಿ ಹಲವಾರು ಅವಕಾಶಗಳು ನಿಮಗೆ ಬರ್ತಾ ಇರ್ತವೆ. ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಸೂರ್ಯ ಮತ್ತು ಮಂಗಳರು ನಿಮಗೆ ತಿಂಗಳಲ್ಲಿ ಆಶೀರ್ವಾದ ಮಾಡುವಂಥ ಅಪರೂಪದ ಘಟನೆಗಳು ಜರುಗುತ್ತವೆ. ಹಾಗೆ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಉದ್ಯೋಗದ ಪ್ರಯತ್ನಗಳಿದ್ದರೆ ಅಥವಾ ಇನ್ನಿತರ ಯಾವುದೇ ರೀತಿ ನಿಮಗೆ ಶುಭ ಕಾರ್ಯಗಳ ಪ್ರಯತ್ನ ಇದ್ದರೆ ಈ ತಿಂಗಳಲ್ಲಿ ಮಾಡಿದರೆ ಖಂಡಿತ ಅವೆಲ್ಲ ಸಫಲತೆ ಬರುತ್ತೆ. ಎಲ್ಲವನ್ನು ಗಮನದಲ್ಲಿಟ್ಕೊಂಡ್ರೆ ಎಲ್ಲ ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿದವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.